ಈಗ ಈ ನವಣೆ ಮೆಂತ್ಯ ಪಲಾವ್ ಇದನ್ನ ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಮೊದಲನೇದಾಗಿ ತುಪ್ಪ, ಚಕ್ಕೆ, ಲವಂಗ, ಪಲಾವ್ ಎಲೆ, ಏಲಕ್ಕಿ, ಮೆಂತ್ಯ ಸೊಪ್ಪು, ಈರುಳ್ಳಿ, ನವಣೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರಕ್ಕೆ ಕಾಳು ಮೆಣಸಿನ ಪುಡಿ, ಕೊತ್ತಂಬರಿ ಬೀಜ ಅಂದರೆ ಧನಿಯಾ ಪುಡಿ, ಸೈಂಧವ ಲವಣ. ಈ ಪಲಾವ್ ಮಾಡಬೇಕಾದ್ರೆ ಎಲ್ಲರೂ ಎಣ್ಣೆ ಅದು ಉಪಯೋಗಿಸ್ತಾರೆ. ಎಣ್ಣೆ ಅಂತ ಬಂದಾಗ ಅದ್ರ ಬಗ್ಗೆ ಮಾತಾಡೋಕ್ಕೆ ಸಾಕಷ್ಟಿದೆ, ಒಂದು ಹತ್ತು ಎಪಿಸೋಡ್ ಇದ್ರೂ ಸಾಲಲ್ಲ ಅಷ್ಟಿದೆ, ಅದು ಗೊತ್ತಿದೆ. ಆದರೆ ಇವತ್ತು ನಾವು ಈ ಡಯಾಬಿಟಿಕ್ ಅವ್ರಿಗೆ ನಾವು ತೋರಿಸ್ತಾ ಇರುವಂಥ ಈ ನವಣೆ ಮೆಂತ್ಯ ಪಲಾವಲ್ಲಿ ಉಪಯೋಗಿಸ್ತಾ ಇರುವಂಥದ್ದು ತುಪ್ಪ. ತುಪ್ಪ ಅಂದ ತಕ್ಷಣ ಮೊದಲನೇದಾಗಿ ಎಲ್ಲರೂ ಹೆದರ್ಕೋತಾರೆ, ಯಾಕಂದರೆ ತುಪ್ಪ ಕೊಲೆಸ್ಟ್ರಾಲ್ ಜಾಸ್ತಿ ಮಾಡುತ್ತೆ, ವೆಯ್ಟ್ ಗೇನ್ ಆಗುತ್ತೆ, ಡಯಾಬಿಟಿಸ್ ಕಂಟ್ರೋಲ್ ಬರಲ್ಲ ಅಂತ. ಖಂಡಿತವಾಗ್ಲೂ ಇಲ್ಲ. ತುಪ್ಪನ ಉಪಯೋಗಿಸೋದ್ರಿಂದ ಎಚ್ ಡಿ ಎಲ್ ಅಂದರೆ ಗುಡ್ ಕೊಲೆಸ್ಟ್ರಾಲ್ನ ಹೆಚ್ಚು ಮಾಡಿ L D L bad cholesterol ಮತ್ತು ಟ್ರೈಗ್ಲಿಸರೈಡ್ನ ಎರಡನ್ನೂ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಈಗ ನಾನು ಒಂದು ಕಪ್ಪಷ್ಟು ನವಣೆಗೋಸ್ಕರ ಹಾಕ್ತಾ ಇರುವಂಥದ್ದು ತುಪ್ಪ ಒಂದು ಮೂರು ಚಮಚ. ತುಪ್ಪದ ಬಗ್ಗೆ ನಾ ಈಗಾಗಲೇ ಹೇಳ್ದಾಗೆ ಸಾಕಷ್ಟು ಮಾಹಿತಿ ಸಿಗುತ್ತೆ. ಒಂದಂತೂ ತುಪ್ಪ ಎಣ್ಣೆಗಿಂತ ಬೇಗ ಬಿಸಿ ಕೂಡ ಆಗುತ್ತೆ. ಈ ತುಪ್ಪಕ್ಕೆ ಈಗ ಹಾಕ್ತಿರುವಂಥದ್ದು ಒಂದು ಚಕ್ಕೆ, ಒಂದು ನಾಲ್ಕೈದು ಲವಂಗ, ಈ ಪಲಾವ್ ಎಲೆ ಅಂತ ಏನು ಹೇಳ್ತೀವಿ ಅದು, ಏಲಕ್ಕಿ ಒಂದು ನಾಲ್ಕು ಏಲಕ್ಕಿ ಅದಕ್ಕೆ ಹಾಕ್ತಿರುವಂಥದ್ದು, ಮತ್ತೆ ಈರುಳ್ಳಿ. ಇದಿಷ್ಟು ಹಾಕಿ ನಂತರ ಒಂದು ಸ್ವಲ್ಪ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದಿಷ್ಟನ್ನು ಚೆನ್ನಾಗಿ ಬಾಡಿಸ್ಕೊಂಡು ಇದರ ಜೊತೆಗೆ ಮೆಂತ್ಯ ಸೊಪ್ಪು ಇದನ್ನ ಕೂಡ ಹಾಕಿ ಚೆನ್ನಾಗಿ ಬಾಡಿಸ್ತಾ ಹೋಗ್ಬೇಕು. ಈ ಮೆಂತ್ಯ ಸೊಪ್ಪು ಇದು ಜೊತೆಗೆ ಇಲ್ಲ ಹಾಕಿರುವಂಥದ್ದೆಲ್ಲ ಹೇಗೆ ಡಯಾಬಿಟಿಸಿಗೆ ಉಪಯೋಗ ಅನ್ನೋದನ್ನು ಕೂಡ ನಿಮಗೆ ನಾವು ತಿಳಿಸ್ಕೊಡ್ತೀವಿ.
ಈ ತುಪ್ಪದ ಬಗ್ಗೆ ಡಾಕ್ಟರ್ ಅರ್ಚನಾ ಅವ್ರು ಹೇಳ್ತಾ ಇದ್ರು, ತುಪ್ಪ ಮತ್ತೆ ಎಣ್ಣೆ ಬಗ್ಗೆ ಮಾತಾಡ್ಲಿಕ್ಕೆ ಹೋದ್ರೆ ಹತ್ತು ಎಪಿಸೋಡು ಸಾಲಲ್ಲ ಅಂತ. ಯಾಕೆ ಅಂತಂದ್ರೆ ಎಷ್ಟೋ ಸಲ ಯಾವುದೋ ಒಂದು ರಿಸರ್ಚ್ ಆರ್ಟಿಕಲ್ನ ನಾವು ನಂಬ್ಕೊಂಡು ಅದ್ರ ಬೇಸಿಸ್ ಮೇಲೆ ತುಪ್ಪ ಸರಿ ಇಲ್ಲ ಅಂತ ಹೇಳ್ತಾ ಹೋಗ್ತೀವಿ, ಹಾಗೆ ಅದನ್ನ ನಾವು ಉಪಯೋಗಿಸೋದಿಲ್ಲ. ಆದ್ರೆ ತುಪ್ಪ ಅನ್ನುವಂಥದ್ದು ಲೋ ಗ್ಲೈಸಿಮಿಕ್ ಇಂಡೆಕ್ಸ್ ಇರ್ತಕ್ಕಂತಹ ಒಂದು ಆಹಾರ ಪದಾರ್ಥ. ಅದನ್ನ ಡಯಾಬಿಟಿಸ್ ಆಗಿರ್ಬೋದು ಅಥವಾ ಒಬೆಸಿಟಿ ಇರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಅದನ್ನ ಮಾಡರೇಟ್ ಲೆವೆಲಲ್ಲಿ ಯೂಸ್ ಮಾಡೋದ್ರಿಂದ ಯಾವುದೇ ತರಹದ ಸೈಡ್ ಎಫೆಕ್ಟ್ ಕೂಡ ಅವ್ರಿಗೆ ಕಾಣಿಸೋದಿಲ್ಲ.
ಹಾಗೆ ಮೆಂತ್ಯ ಸೊಪ್ಪಿನ ಬಗ್ಗೆ ಹೇಳಿದ್ರು. ಮೆಂತ್ಯ ಸೊಪ್ಪು ಸಮೇತ ಅದರಲ್ಲಿ ಒಂದು ವಿಶೇಷವಾದಂಥ ಅಮೈನೋ ಆಸಿಡ್ ಇದೆ. ಆ ಅದರಿಂದ ಏನಾಗುತ್ತೆ ಅಂತಂದ್ರೆ ನಿಮ್ಮ ಡಯಾಬಿಟಿಸ್ ಲೆವೆಲ್ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ. ಅಥವಾ ಹೀಗೆ ಹೇಳ್ಬೋದು, ಅದನ್ನ ದಿನನಿತ್ಯ ನಾವು ಆಹಾರ ಪದಾರ್ಥಗಳಲ್ಲಿ ಯೂಸ್ ಮಾಡೋದ್ರಿಂದ ಮೆಂತ್ಯ ಎಲೆ ಇರ್ಬೋದು ಅಥವಾ ಮೆಂತ್ಯ ಕಾಳಿರ್ಬೋದು, ಅದನ್ನ ನಾವು ಉಪಯೋಗಿಸೋದ್ರಿಂದ ಡಯಾಬಿಟಿಸ್ ಹಾಗೆ ರಕ್ತದಲ್ಲಿರ್ತಕ್ಕಂಥ ಗ್ಲೂಕೋಸ್ ಕಣಗಳನ್ನು ಸಮೇತ ಕಂಟ್ರೋಲಿಗೆ ತರ್ಬೋದು.
ಈಗ ಈ ಮೆಂತ್ಯ ಸೊಪ್ಪನ್ನ ನಾವು ಸ್ವಲ್ಪ ಬಾಡಿಸಿದ್ಮೇಲೆ ನಂತರ ಹಾಕ್ತಿರುವಂಥದ್ದು ನಾವಣೆ. ಈ ಒಂದು ಕಪ್ಪಷ್ಟು ನಾವಣೆ. ಇದನ್ನು ಒಂದು ನಿಮಿಷ ನಾವು ಹುರ್ಕೊಂಡು ನಂತರ ಒಂದಕ್ಕೆ ಎರಡರಷ್ಟು ನೀರನ್ನ ಸೇರಿಸ್ಕೊಳ್ಳೋಣ. ನಿಮ್ಗೆ ಮೆಂತ್ಯ ಸೊಪ್ಪು ಬಿಡಿಸಿಟ್ಟು ಈರುಳ್ಳಿ ಹಚ್ಚಿಟ್ಟಿದ್ರೆ ಕೆಲಸ ಕೂಡ ತುಂಬಾನೇ ಸುಲಭ ಇದು ಮಾಡೋದಕ್ಕೆ. ಇದಕ್ಕೆ ಈಗ ಹಾಕ್ತಿರುವಂಥದ್ದು ಸೈಂಧವ ಲವಣ. ಸೈಂಧವ ಉಪ್ಪು ಕೂಡ ಅಷ್ಟೇ, ಪೊಟ್ಯಾಷಿಯಂ ಹೆಚ್ಚಾಗಿದ್ದು ಸೋಡಿಯಂ ಕಡಿಮೆ ಇರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಕಿಡ್ನಿಗೂ ತೊಂದರೆ ಇಲ್ದಲೆ ಆಗ್ದಲೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಮತ್ತು ಖಾರಕ್ಕೆ ಉಪಯೋಗಿಸ್ತಾ ಇರುವಂಥದ್ದು ಮೆಣಸಿನ್ಕಾಯಿ ಅಥವಾ ಒಣಗಿದ್ದು ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ ಅಲ್ಲ, ಕಾಳು ಮೆಣಸಿನ ಪುಡಿ. ಈ ಕಾಳು ಮೆಣಸಿನ ಪುಡಿ ಕೂಡ ಇಂಡಿಯನ್ ಸ್ಪೈಸಸಲ್ಲೇ ಬರೋದ್ರಿಂದ ಇದು ಕೂಡ ನಮ್ಮ ಗ್ಲೂಕೋಸ್ ಮೆಟಬಾಲಿಸಮ್ಗೆ ಸಹಾಯ ಮಾಡುತ್ತೆ. ಅದರ ಜೊತೆಗೆ ಧನಿಯಾ ಪುಡಿ, ಇದು ಕೂಡ ರುಚಿನೂ ಕೊಡುತ್ತೆ, ಜೊತೆಗೆ ನಮಗೆ ಖಾರ ಕೂಡ ಕೊಡ್ತಾ ಹೋಗುತ್ತೆ. ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕ ಹಾಗೆ ಬೇಕಾಗಿರುವಂಥಷ್ಟು. ಇದನ್ನ ಕುದಿಯೋದಕ್ಕೆ ಬಂದಾಗ ನಮ್ಮ ಕುಕ್ಕರನ್ನು ಮುಚ್ಚಿ ಒಂದು ವಿಷಲ್ ಕೂಗ್ಸಿದ್ರೆ ಸಾಕಾಗುತ್ತೆ. ಈ ಮೆಂತ್ಯ ಪಲಾವ್ ರೆಡಿ ಇರುತ್ತೆ. ಇದನ್ನ ಬಿಸಿ ಬಿಸಿ ಹಾಗೇನೆ ತಿನ್ಬೋದು. ಬೇಕಿದ್ರೆ ನೀವು ರಾಯ್ತ ಅನ್ನೋದು ಮಾಡ್ಕೋಬೋದು, ಆದರೆ ಅದಕ್ಕೆ ಮಜ್ಜಿಗೆನಲ್ಲಿ ಮಾಡ್ಕೊಳ್ಳಿ. ಯಾಕಂದರೆ ಮೊಸರನ್ನ ನಾವು ಡಯಾಬಿಟಿಕಲ್ಲಿ ತಗೋಬೇಡಿ ಅಂತಾನೆ ಹೇಳ್ತೇವೆ. ಈಗ ಇದು ಒಂದು ವಿಷಲ್ ಬಂದರೆ ನಮಗೀಗ ಮೆಂತ್ಯ ನವಣೆ ಪಲಾವ್ ರೆಡಿ ಆಗಿರುತ್ತೆ.
ಒಮ್ಮೆ ನಮ್ಮಲ್ಲೊಬ್ರು ಪೇಷಂಟ್ ಬಂದಿದ್ರು. ಅವ್ರು ಕೇಳಿದ್ರು, ಮೇಡಮ್ ನಾವು ನವಣೆನ ಯೂಸ್ ಮಾಡ್ಬೋದಾ ಅಂತ. ನಾವು ಹೇಳಿದ್ವಿ, ಓಕೆ, ಡಯಾಬಿಟಿಸ್ ಪೇಷಂಟ್ ಆಗಿರೋದ್ರಿಂದ ನಾವು ನವಣೆನ ಯೂಸ್ ಮಾಡಿ ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ವಿ. ಬಟ್ ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ತಿಂತಾ ಇರ್ತಕ್ಕಂಥ ಅನ್ನ, ಚಪಾತಿ, ಮುದ್ದೆ ಎಲ್ಲ ಬಿಟ್ಟು ಬೆಳಿಗ್ಗೆಯಿಂದ ಸಂಜೆವರೆಗೂ ನವಣೆ ಅನ್ನ ಮಾಡ್ಕೊಂಡು ಅದಕ್ಕೊಂಚೂರು ಸಾಂಬಾರು ಪಲ್ಯ ಅಂತ ಹಾಕೊಂಡು ತಿಂತಾ ಇದ್ರು. ಸೊ ಏನಾಯ್ತು ಅವ್ರಿಗೆ, ಒಂದ್ ಹದಿನೈದು ಇಪ್ಪತ್ತು ದಿನದಲ್ಲಿ ಊಟ ಅಂದ್ರೇನೆ ಅವರ್ಷನ್ ಬಂದ್ಬಿಡ್ತು, ಅಷ್ಟು ಕಷ್ಟ ಆಯ್ತು. ಸೊ ಹಾಗಾಗಿ ನವಣೆ ಯೂಸ್ ಮಾಡ್ಬೇಕಾದ್ರೆ ನೀವು ತುಂಬಾ ಕಷ್ಟ ಪಟ್ಕೊಂಡು ತಿನ್ನೋ ಅಂತ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡಿ. ಈ ತರದ್ದು ರುಚಿ ರುಚಿಯಾದಂತಹ ರೆಸಿಪಿನ ನಾವು ನಿಮಗೆ ಹೇಳ್ಕೊಡ್ತೀವಿ. ಅದನ್ನ ಮಾಡಿಕೊಂಡು ಡಯಾಬಿಟಿಸ್ಗೂ ಹೆಲ್ಪ್ ಆಗುತ್ತೆ, ಹಾಗೆ ನಿಮ್ಮ ನಾಲಿಗೆಗೂ ಹಿತವಾಗಿರುತ್ತೆ.
ಈ ಮಿಲ್ಲೆಟ್ಸ್ ನವಣೆ ಅಂದ ತಕ್ಷಣ ಯಾವುದೇ ಮಿಲ್ಲೆಟ್ಸ್ ಇದ್ರೂ ಕೂಡ ಡಯಾಬಿಟಿಕ್ಗೆ ಅಥವಾ ವೆಯ್ಟ್ ಲಾಸ್ಗೆ ಒಳ್ಳೇದು ಅಂತ ಅದನ್ನೇ ಪ್ರತಿನಿತ್ಯ ಪ್ರತಿ ಸಮಯ ತಗೋತಾ ಬರೋದು ಕೂಡ ಒಳ್ಳೇದಲ್ಲ. ಯಾಕಂದ್ರೆ ಇದು ನಮ್ಮಲ್ಲಿ ವಾತ ಅಂತ ಹೇಳ್ತೀವಿ, ವಾತನ ಹೆಚ್ಚು ಮಾಡುತ್ತೆ. ಸೊ ನಾವೀಗ ಟೈಪ್ ಟು ಡಯಾಬಿಟಿಸ್ಗೆ ಇದು ಒಳ್ಳೇದು ಹೊರತು ಟೈಪ್ ಒನ್ನಲ್ಲಿ ನಾವು ನೋಡಿ ಹೇಳ್ತೀವಿ, ಅವ್ರ ಪ್ರಕೃತಿನ ನೋಡಿ ಹೇಳ್ತೀವಿ. ಸೊ ಹಾಗಾಗಿ ಎಲ್ಲರೂ ಎಲ್ಲ ಸಮಯದಲ್ಲೂ ಇದು ತಗೊಳ್ಳೋ ಅಂಥದ್ದಲ್ಲ. ನಾವು ಹೇಳಿದ್ವಿ ಆಹಾರನ ಯಾವಾಗ ಹೇಗೆ ಯಾರು ತಗೋಬೇಕು, ಯಾರು ಯಾವಾಗ ಹೇಗೆ ತಗೋಬಾರ್ದು ಎರಡೂ ತಿಳ್ಕೊಳ್ಳೋದು ಮುಖ್ಯ. ಇದು ಡಯಾಬಿಟಿಸಲ್ಲಿ ಇರೋರು ಮತ್ತು ಕಫದ ತೊಂದರೆ ಇರೋರು, ದಪ್ಪ ಇರೋವಂಥವ್ರು, ಮೈ ತೂಕ ಹೆಚ್ಚಾಗಿರುವಂಥವ್ರು ಅವರು ತಗೋಬೋದು. ಅದರಲ್ಲೂ ಕೂಡ ಈಗ ನಿಮಗೆ ತಿಳಿಸ್ಕೊಟ್ಟಿರೋ ಹಾಗೆ ಪ್ರತಿನಿತ್ಯ ಪ್ರತಿ ಸಮಯನೂ ಅಲ್ಲ, ವಾರದಲ್ಲಿ ಒಂದು ಎರಡು ಸಲ ನೀವು ತಗೊಳ್ಳೋದ್ರಿಂದ ನಿಮ್ಮ ಶುಗರ್ ಲೆವೆಲ್ ಕಂಟ್ರೋಲ್ ಮಾಡೋದ್ರ ಜೊತೆಗೆ ಕಫನ ನಿವಾರಣೆ ಮಾಡೋದಕ್ಕೆ ಕೂಡ ಸಹಾಯ ಆಗುತ್ತೆ. ಈ ಒಂದು ವಿಸಿಲ್ ಕೂಗ್ತಾ ಇದ್ದ ಹಾಗೆ ನಾವು ಆಫ್ ಮಾಡಿಕೊಂಡು ಕುಕ್ಕರ್ ಅದು ಪ್ರೆಷರ್ ಬಿಡೋವರೆಗೂ ಕಾದಿದ್ದು ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿಯಾಗಿ ಊಟ ಮಾಡೋದ್ರಿಂದ ಡಯಾಬಿಟಿಸ್ ಕಂಟ್ರೋಲು ಆಗುತ್ತೆ, ಜೀರ್ಣಶಕ್ತಿನೂ ಹೆಚ್ಚಾಗುತ್ತೆ, ಜೊತೆಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಇರ್ಬೋದು ಅಥವಾ ಬ್ಲಡ್ ಶುಗರ್ ಮ್ಯಾನೇಜ್ಮೆಂಟ್ ಇರ್ಬೋದು, ಕೊಲೆಸ್ಟ್ರಾಲ್ ಮ್ಯಾನೇಜ್ಮೆಂಟ್ ಇರ್ಬೋದು, ಪ್ರತಿಯೊಂದಕ್ಕೂ ಸಹಾಯ ಮಾಡುತ್ತೆ. ಸೊ ಈಗ ಇದು ಪ್ರೆಷರು ಬಿಟ್ಟಿದೆ. ಇದನ್ನು ತೆಗೆದಾಗ ನಮ್ಮ ಬಿಸಿ ಬಿಸಿ ನವಣೆ ಮೆಂತ್ಯ ಪಲಾವು ರೆಡಿ ಆಗಿರುತ್ತೆ. ಮೆಂತ್ಯ ಸೊಪ್ಪು ಒಂದು ಕಪ್ಪಷ್ಟು ಹಾಕಿದ್ರೂ ಕೂಡ ನಾವು ಅದು ಬೇಯಿಸೋಷ್ಟರಲ್ಲಿ ಅದು ನಮಗೆ ತಿನ್ನೋಕ್ಕೆ ಬೇಕಾಗಿರೋಷ್ಟು ಮಾತ್ರ ಕಾಣಿಸೋ ಥರ ಆಗುತ್ತೆ. ಯಾಕಂದರೆ ಅದು ಬಾಡಿಸಿದಾಗ ಕಡಿಮೆ ಆಗಿರುತ್ತೆ. ಸೊ ಈ ನವಣೆ ಮೆಂತ್ಯ ಪಲಾವ್ ನೋಡೋಕ್ಕೂ ಚೆನ್ನಾಗಿದೆ, ಜೊತೆಗೆ ಸವಿಯೋದಕ್ಕೂ ರುಚಿಯಾಗಿರುತ್ತೆ.
ತುಂಬ ಚೆನ್ನಾಗಿ ಘಮಘಮ ಅಂತ ಇದೆ. ಸೊ ಎಷ್ಟೋ ಸಲ ನಮಗೆ ಕನ್ಫ್ಯೂಷನ್ ಆಗ್ಬಿಡುತ್ತೆ, ಡಯಾಬಿಟಿಸ್ ಪೇಷಂಟ್ ಇರ್ಬೋದು ಅಥವಾ ಯಾವುದೇ ಪೇಷಂಟ್ ಬಂದಾಗ ಏನು ತಿನ್ನಬೇಕು ಹೆಲ್ದಿ ಐಟಮ್ ಅಂತಂದರೆ ಸುಮ್ಮನೆ ಸಲಾಡ್ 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 ಅಂತಾರೆ. ಆ ಸಲಾಡ್ಗಿಂತ ನೋಡಿ ಇದು ನವಣೆನೂ ಇದೆ. ನವಣೆಯಲ್ಲಿ ಇದು ಲೋ ಗ್ಲೈಸಿಮಿಕ್ ಇಂಡೆಕ್ಸ್ ಫುಡ್ ಅಂತ ಹೇಳ್ತೀವಿ. ಅಂತಂದರೆ ನಿಮ್ಮ ಸಕ್ಕರೆನ ಅಂಶನ ರಕ್ತದಲ್ಲಿ ಜಾಸ್ತಿ ಮಾಡೋದೇ ಇಲ್ಲ. ಹಾಗಾಗಿ ನವಣೆನೂ ಇದೆ, ಹಾಗೆ ಮೆಂತ್ಯ ಸೊಪ್ಪು ಇದೆ. ಅತ್ಯಂತ ಉತ್ತಮವಾದ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಇಲ್ಲ ಮಧ್ಯಾಹ್ನ ಊಟಕ್ಕಾದ್ರೂ ರಾಯ್ತ ಜೊತೆ ಇದನ್ನು ಸವಿಬೋದು.